ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಹುಚ್ಚೆಳ್ಳು ಚಟ್ನಿ. ಹುಚ್ಚೆಳ್ಳು ಚಟ್ನಿ ಸೊ ಬಹಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಳ್ಬೇಕಂತ ಹೇಳಿದ್ರೆ ಜೋಳದ ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಹುಚ್ಚೆಳ್ಳು ಚಟ್ನಿ. ಸೊ ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಾಗಿರುತ್ತೆ. ಸೊ ಆರೋಗ್ಯಕ್ಕೂ ಕೂಡ ಬಹಳನೇ ಒಳ್ಳೆಯದು ಹೇಳಬೇಕು ಅಂತ ಹೇಳಿದ್ರೆ. ಇದಕ್ಕೆ ಜಾಯಿಂಟ್ ಪೇನ್ ಇರೋರಿಗೆ, ಆಮೇಲೆ ನಿಶಕ್ತಿ ಅನ್ಸೋರ್ಗಂತೂ ಸೊ ಇದು ತುಂಬಾ ಒಳ್ಳೆಯದು. ಸೊ ಇದಕ್ಕೆ ಜೋಳದ ರೊಟ್ಟಿ ಹಾಗೆಯೇ ಒಂದು ಸ್ವಲ್ಪ ಮೊಸರು ಇದ್ಬಿಟ್ರಂತೂ ಒಂದೊಳ್ಳೆ ಊಟ ಅಂತಲೇ ಹೇಳ್ಬೋದು, ಬಹಳ ಚೆನ್ನಾಗಿರುತ್ತೆ. ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದು ಅಂಥೇಳಿ. ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿ ಹುಚ್ಚೆಳ್ಳು ಚಟ್ನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. Welcome back to my YouTube channel. ಬಹಳ ದಿನ ಆದಮೇಲೆ ನನ್ನ ಒಂದು ಚಾನಲಲ್ಲಿ ರೆಸಿಪಿ ಚಾನಲ್ನ ಹಾಕಿದ್ದೀನಿ ಇವತ್ತು. ಸೊ ಬನ್ನಿ ಎಲ್ಲರೂ ಇದೇ ರೀತಿಯಾಗಿ ಪ್ರೀತಿ ವಿಶ್ವಾಸದಿಂದ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ಕೂಡ ಐಕಾರ್ಡಲ್ಲಿ ಹಾಕಿರ್ತೀನಿ. ಸೊ ವಿಸಿಟ್ ಮಾಡಿ ನೋಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಕುರ್ಸಾಣಿ ಕಾಳಿನ ಚಟ್ನಿಗೆ ಇಲ್ಲ ಹುಚ್ಚೆಳ್ಳು ಚಟ್ನಿ ಅದಕ್ಕೆ ಏನೇನು ಬೇಕು ಅಂತೇಳಿ ನೋಡೋದಾದರೆ, ಮೊದಲಿಗೆ ಒಂದು ಗಡ್ಡೆ ಆಗೋವಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕದಾಗಿರೋ ತುಂಡು ಹುಣಸೆಹಣ್ಣು, ಹಾಗೆಯೇ ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ, ಹಸಿ ತೆಂಗಿನಕಾಯಿ ಆದರೂ ನಡೆಯುತ್ತೆ, ಇಲ್ಲ ಒಣ ತೆಂಗಿನಕಾಯಿ ಆದರೂ ನಡೆಯುತ್ತೆ. ಸೊ ಹಾಗೆಯೇ ಕುರ್ಸಾಣಿ, ಸೊ ಇದಕ್ಕೆ ಕುರ್ಸಾಣಿ ಅಂತಾರೆ ಮತ್ತು ಹುಚ್ಚೆಳ್ಳು ಅಂತಲೂ ಕೂಡ ಅಂತಾರೆ. ಇದನ್ನು ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ಇನ್ನೊಂದು ಅರ್ಧ ಬೌಲ್ ಆಗೋವಷ್ಟು ಪುಟಾಣಿ, ಸೊ ಪುಟಾಣಿ ಅಂದರೆ ಕಡಲೆ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಕಲ್ಲುಪ್ಪು ಮತ್ತು ಒಂದು ಎಸಳು ಕರಿಬೇವು, ಹಾಗೆಯೇ ಒಂದು ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟು ಬೇಕಾಗುತ್ತೆ. ಸೊ ಬನ್ನಿ ಮಾಡೋ ವಿಧಾನನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಹಂಚ ಮೇಲೆ ಈ ಬ್ಯಾಡಗಿ ಮೆಣಸಿನ್ಕಾಯಿನ ಫಸ್ಟಿಗೆ ಲೋ ಫ್ಲೇಮಲ್ಲಿ ನಾವು ಬಿಸಿ ಮಾಡ್ಕೋಬೇಕಾಗುತ್ತೆ. ಸೊ ಬಿಸಿ ಆದ ನಂತರ ನೆಕ್ಸ್ಟು ಈ ಹುಚ್ಚೆಳ್ಳನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿ ಲೋ ಫ್ಲೇಮಲ್ಲೇ ನಾವು ಇದನ್ನು ಕೂಡ ನಾವು ಬಿಸಿ ಮಾಡ್ಕೋಬೇಕು ಹೀಗೆ. ಸೊ ನೋಡಿ, ಇದಿಷ್ಟು ಇವಾಗ ಆಗಿದೆ, ಸಾಕು. ಸೊ ಇದನ್ನ ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಇವೆರಡನ್ನು. ಇವಾಗ ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಮೊದಲಿಗೆ ಕಡಲೆ, ಆಮೇಲೆ ಕಾಯಿ ತುರಿ, ನಂತರ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಹಾಗೆಯೇ ಕರಿಬೇವು ಮತ್ತು ಉಪ್ಪು, ನಂತರ ಕೊತ್ತಂಬರಿ ಸೊಪ್ಪು. ಸೊ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಫೈನಾಗಿ ರುಬ್ಕೊಂಬರೋಣ. ನೈಸಾಗಿರಬೇಕು. ನೋಡಿ, ರೆಡಿ ಆಯಿತು ಹುಚ್ಚೆಳ್ಳಿನ ಚಟ್ನಿ. ಸೊ ಭಾಳ ಚೆನ್ನಾಗಿರುತ್ತೆ.
ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನಾವು ಹುಚ್ಚೆಳ್ಳು ಚಟ್ನಿನ ಮಾಡ್ಕೋಬೋದು ಅಂತೇಳಿ. ಬಹಳ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಕೂಡ ಇರುತ್ತೆ. ನೀವು ಕೂಡ ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಖಂಡಿತ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ನಮಸ್ತೆ, ಬಾಯ್.